ಎಲ್ಲರಿಗೂ ನಮಸ್ತೆ, ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ ರೀ. ಇವತ್ತು ಆರಿ ಕ್ಲಾಸಲ್ಲಿ ಹ್ಯಾರಿಂಗ್ ಬೋನ್ ಸ್ಟಿಚಸ್ನ ಹೇಳ್ಕೊಡ್ತಾ ಇದ್ದೀನಿ. ಮೊದಲು ಯಾವುದೇ ಕ್ಲಾಸ್ ಆಗಲಿ ನೀವು ಸ್ಟಾರ್ಟ್ ಮಾಡುವಾಗ ಜರಿ ಥ್ರೆಡಲ್ಲಿ ಪ್ರಾಕ್ಟೀಸ್ ಮಾಡಿ, ಆನಂತರ ಸಿಲ್ಕ್ ಥ್ರೆಡಲ್ಲಿ ಪ್ರಾಕ್ಟೀಸ್ ಮಾಡಿ. ಇವಾಗ ನಾನು ಜರಿ ಥ್ರೆಡಲ್ಲಿ ಹ್ಯಾರಿಂಗ್ ಬೋನ್ ಸ್ಟಿಚಸ್ನ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಈ ಥರ ಸ್ಟಿಚಸ್ನ ಹಾಕ್ತಾಯಿದ್ದೀನಿ. ಮತ್ತು ಇನ್ನೊಂದು ಸಲ ನಾನು ಸಿಲ್ಕ್ ಥ್ರೆಡಲ್ಲಿ ನಿಮಗೆ ನೀಟಾಗಿ ತೋರಿಸ್ತೀನಿ, ನಿಧಾನಕ್ಕೆ ಹೇಳ್ಕೊಡ್ತೀನಿ ನೋಡಿ. ಈ ಥರ ಥ್ರೆಡ್ನ ಎಳ್ಕೊಂಡ್ಬಿಟ್ಟು ಇಲ್ಲಿ ಚುಚ್ಚಿ ಒಂದು ಸಲ ಈ ಥರ ಚೈನ್ನ ಅದ್ರ ಪಕ್ಕದಲ್ಲೇ ಒಂದು ಚಿಕ್ಕ ಚೈನ್ ತೊಗೊಂಡು ಈ ಕಡೆ ದೊಡ್ಡ ಚೈನ್ ತೊಗೋಬೇಕು. ಇದು ಒಳಗಡೆ ಬಂತಲ್ವ, ಇದು ಒಳಗಡೆಯಿಂದ ದೊಡ್ಡ ಚೈನ್ ತೊಗೊಂಡು ಅದ್ರ ಪಕ್ಕದಲ್ಲಿ ಮತ್ತೆ ಒಂದು ಚಿಕ್ಕ ಚೈನ್ ತೊಗೋಬೇಕು. ಮತ್ತೆ ಈ ಹೊರಗಡೆ ಬರುವಾಗ ಈ ಥರ ಕ್ರಾಸಲ್ಲಿ ಒಂದು ಚೈನ್ ತೊಗೋಬೇಕು. ಅದಾದ ನಂತರ ಮತ್ತೆ ಒಂದು ಪಕ್ಕದಲ್ಲಿ ಒಂದು ಚಿಕ್ಕ ಚೈನು, ಅದಾದ ನಂತರ ಮತ್ತೆ ಈ ಕಡೆ ಒಂದು ದೊಡ್ಡ ಚೈನು, ಅದ್ರ ಪಕ್ಕ ಮತ್ತೆ ಒಂದು ಚಿಕ್ಕ ಚೈನು ಅಂದರೆ ಎಂಡ್ ಚೈನ್ ತೊಗೋಬೇಕು. ಅದಾದ ನಂತರ ಈ ಥರ ಕ್ರಾಸಲ್ಲಿ ಮತ್ತೆ ಒಂದು ಈ ಥರ ದಾರನ ನಿಧಾನಕ್ಕೆ ಎಳ್ಕೊಂಡು ಮತ್ತೆ ಅದ್ರ ಪಕ್ಕದಲ್ಲಿ ಒಂದು ಚಿಕ್ಕ ಚೈನ್ ತೊಗೊಂಡು, ಅದಾದ ನಂತರ ಈ ಥರ ಒಳಗಡೆ ಬಂದು ದೊಡ್ಡ ಚೈನ್ ತೊಗೊಂಡು ಅದ್ರ ಪಕ್ಕದಲ್ಲಿ ಮತ್ತೆ ಒಂದು ಚಿಕ್ಕ ಚೈನ್ನ ತೊಗೋಬೇಕು. ಒಂದ್ಸಲ ನೀವು ಹಾಕೋದು ಅರ್ಥ ಮಾಡಿಕೊಂಡ್ರೆ ಇದೇ ರೀತಿಯಾಗಿ ಹಾಕುವಂತ ಬರಬೇಕು. ಆದರೆ ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ಅದಾದ ನಂತರ ನೀವು ಪ್ರಾಕ್ಟೀಸ್ ಮಾಡಬೇಕು ಮನೆ. ಒಂದು ಸಲ ಪ್ರಾಕ್ಟೀಸ್ ಮಾಡಿದ ತಕ್ಷಣ ಬಂದಿಲ್ಲ ಅಂತ ಬಿಡೋಕೆ ಹೋಗಬೇಡಿ. ಪ್ರಾಕ್ಟೀಸೇ ಇದಕ್ಕೆ ಮೇನು. ನೀವು ಹಾಕ್ತಾ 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 ನಿಮಗೆ ಈಸಿಯಾಗಿ ಬರುತ್ತೆ. ಅದಕ್ಕೋಸ್ಕರ ಒಂದು ಸಲ ಪ್ರಾಕ್ಟೀಸ್ ಮಾಡಿ. ಯಾವುದೇ ಕಾರಣಕ್ಕೂ ಅಯ್ಯೋ ನನಗೆ ಬಂದಿಲ್ಲ ಅಂತ ಬೇಜಾರು ಮಾಡಿಕೊಂಡು ಥ್ರೆಡ್ ಸಿಕ್ಕಾಕುತ್ತೆ ಮತ್ತು ಸೂಜಿ ಸಿಕ್ಕಾಕುತ್ತೆ ಅಂತ ನೀವು ಏನೂ ಬೇಜಾರು ಮಾಡ್ಕೋಬೇಡಿ. ನಿಧಾನಕ್ಕೆ ಹಾಕುವಂಥ ಬನ್ನಿ, ನಿಮಗೆ ಈಸಿಯಾಗಿ ಬರುತ್ತೆ. ಈಗವಾಗ ಸಿಲ್ಕ್ ಥ್ರೆಡಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ನೋಡಿ ಈ ಥರ ನಿಧಾನಕ್ಕೆ ತೊಗೊಳ್ಳಿ ದಾರನ. ಇದು ಎರಡೆಳೆ ದಾರ ಇರುತ್ತೆ, ನಿಧಾನಕ್ಕೆ ತೊಗೊಳ್ಳಿ. ಆ ಕಡೆ ಒಂದು ತೊಗೊಂಡೆ, ಅದ್ರ ಪಕ್ಕ ಒಂದು ಚಿಕ್ಕ ಚೈನ್ ತೊಗೊಂಡು ಇವಾಗ ದೊಡ್ಡ ಚೈನ್ ತೊಗೊಂಡಿದ್ದೀನಿ. ಮತ್ತು ಈಗ ಕ್ರಾಸಲ್ಲಿ ನಿಧಾನಕ್ಕೆ ತೊಗೊಂಡು ದಾರನ ಎಳ್ಕೊಳ್ಳಿ. ನೀವು ಫಿಟ್ಟಾಗಿ ಎಳ್ಕೊಂಡ್ರೆ ದಾರ ಕಟ್ಟಾಗೋಗುತ್ತೆ. ಕಟ್ಟಾದರೆ ಇದು ಹಾಕಿದ್ದೆಲ್ಲ ಡಿಸೈನ್ ವೇಸ್ಟ್ ಆಗೋಗುತ್ತೆ. ಅದಕ್ಕೋಸ್ಕರ ನಿಧಾನಕ್ಕಾದರೂ ಪರವಾಗಿಲ್ಲ, ನೀವು ಕಲಿತಾ ಕಲಿತಾ ಫಾಸ್ಟಾಗಿ ಹಾಕೋದನ್ನು ಕಲಿತೀರಾ. ಇದು ನೋಡಿ ಒಂದೆಳೆ ಬಂತು. ಇವಾಗ ಮತ್ತೆ ಇದನ್ನು ಬಿಚ್ಕೊಂಡು ಮತ್ತೆ ಇನ್ನೊಂದು ಸಲ ಹಾಕ್ತಾಯಿದ್ದೀನಿ. ಇವಾಗ ಎರಡು ಎಳೆ ತೊಗೋಬೇಕು ನಾವು. ಒಂದೆಳೆ ತೊಗೊಂಡು ಒಂದೆಳೆ ಬಿಟ್ಟರೆ ಅದು ನೀಟಾಗಿ ಕಾಣಿಸಲ್ಲ. ಅದಕ್ಕೋಸ್ಕರ ಇವಾಗ ಮೂರು ಸರಿ ಮೂರು ಸಲ ಅದು ಮಿಸ್ ಆಗೋಯಿತು ದಾರ. ಆದರೂ ನಾನು ತೆಗೆದು ತೆಗೆದು ಥ್ರೆಡ್ನ ಮತ್ತು ಎರಡು ಎಳೆ ಕೂಡ ಎರಡು ಎಳೆನ ಕೆಳಗಡೆಯಿಂದ ನಿಧಾನಕ್ಕೆ ತೊಗೊಂಡಿದ್ದೀನಿ. ಇದು ಸಿಲ್ಕ್ ಥ್ರೆಡ್ ಆಗಿರೋದ್ರಿಂದ ನಿಧಾನಕ್ಕೆ ತೊಗೋಬೇಕು. ಅದರಲ್ಲಿ ಒಂದೆಳೆ ಇದ್ದರೆ ಬೇಗ ಬಂದ್ಬಿಡುತ್ತೆ, ಎರಡೆಳೆ ಇದೆ ಅಲ್ವಾ, ಅದಕ್ಕೋಸ್ಕರ ಬೇಗ ಬರಲ್ಲ. ಅದಕ್ಕೋಸ್ಕರ ನಿಧಾನಕ್ಕೆ ನೀವು ತೊಗೊಳ್ಳಿ. ಈ ಥರ ಕ್ರಾಸಾಗಿ ಒಂದು ಚುಚ್ಕೊಂಡು ಆ ಕಡೆ ಒಂದು ಚಿಕ್ಕ ಚೈನ್ ಹಾಕ್ಕೊಂಡು ಇವಾಗ ದೊಡ್ಡ ಚೈನ್ ಹಾಕ್ಕೊಂಡು ಮತ್ತೆ ಅದ್ರ ಪಕ್ಕ ಚಿಕ್ಕ ಚೈನು, ಮತ್ತೆ ಈ ಥರ ಕ್ರಾಸಾಗಿ ದಾರನ ನಿಧಾನಕ್ಕೆ ಎಳ್ಕೊಂಡು ಈಗ ಹೊರಗಡೆ ದಾರನ ತಗೊಂಡು ಒಂದು ಚಿಕ್ಕ ಚೈನ್ ಹಾಕ್ಕೊಂಡು ಇವಾಗ ಈ ಕಡೆ ಒಳಗಡೆ ಒಂದು ದೊಡ್ಡ ಚೈನು, ಈ ಕಡೆ ಡಿಸೈನ್ ಒಳಗಡೆ ಬರಬೇಕಿದು ನೋಡಿ. ಒಳಗಡೆ ಬಂದು ಇವಾಗ ಚಿಕ್ಕ ಚೈನ್ ಹಾಕ್ಕೊಂಡು ಒಂದೆಳೆ ದಾರ ಬಂತು ಅಂತ ತೆಗಿತಾ ಇದ್ದೀನಿ ನೋಡಿ. ತೆಗೆದು ತೆಗೆದು ಹಾಕ್ತಾಯಿದ್ದೀನಿ. ನೀವು ಇದೇ ಥರ ಪ್ರಾಕ್ಟೀಸ್ ಮಾಡುವಾಗ ಸ್ವಲ್ಪ ಆ ಕಡೆ ಈ ಕಡೆ ಆಗುತ್ತೆ, ಅದೇನು ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ ನೋಡಿ. ದೊಡ್ಡ ಚೈನ್ ಹಾಕಿದ್ದೀನಿ, ಆವಾಗ ಮತ್ತೆ ಈ ಕಡೆ ಎಳ್ಕೊಂಡು ಒಂದು ಚಿಕ್ಕ ಚೈನ್ ಹಾಕ್ಕೊಂಡು ಇವಾಗ ಮತ್ತೆ ದೊಡ್ಡ ಚೈನ್ ಹಾಕ್ಕೊಂಡು ಮತ್ತೆ ನೋಡಿ ಮತ್ತೆ ದೊಡ್ಡ ಚೈನ್ ಪಕ್ಕ ಒಂದು ಚಿಕ್ಕ ಚೈನು, ಮತ್ತೆ ಇವಾಗ ದೊಡ್ಡ ಚೈನ್ ಹಾಕೊಂಡಿದ್ದೀನಿ. ಈ ಥರ ದಾರನ ಎಳ್ಕೊಂಡು ಈ ಥರ ದಾರ ಹೊರಗಡೆ ತಗೊಂಡು ಒಂದು ಚಿಕ್ಕ ಚೈನ್ ಹಾಕ್ಕೊಂಡು ಈ ಕಡೆ ದೊಡ್ಡ ಚೈನ್ ಹಾಕ್ಕೊಂಡು ಒಳಗಡೆ ಮೊದಲು ನೀವು ಬರ್ಬೇಕು. ಅದಾದ ನಂತರ ಈ ಕಡೆ ಮತ್ತೆ ಹೊರಗಡೆ ಹೊರಗಡೆಯಿಂದ ಒಂದು ಚಿಕ್ಕ ಚೈನ್ ಹಾಕ್ಕೊಂಡು ಒಳಗಡೆ ದೊಡ್ಡ ಚೈನ್ ಹಾಕ್ಕೊಂಡು ಮತ್ತೆ ಒಂದು ಚಿಕ್ಕ ಚೈನ್ ಹಾಕ್ಕೋಬೇಕು. ಮತ್ತೆ ಈ ಕಡೆ ಪಿರಮಿಡ್ ಶೇಪ್ಗೆ ಈ ಥರ ಬಂದಮೇಲೆ ದಾರನ ಹೊರಗಡೆ ತಗೊಂಡು ಮತ್ತೆ ಒಂದು ಚಿಕ್ಕ ಚೈನ್ ಹಾಕ್ಕೊಂಡು ಇವಾಗ ದೊಡ್ಡ ಚೈನ್ ಹಾಕ್ಕೊಂಡು ಮತ್ತೆ ಒಂದು ಚಿಕ್ಕ ಚೈನ್ ಹಾಕ್ಕೋಬೇಕು. ಇದೇ ರೀತಿಯಾಗಿ ಹಾಕ್ಕೊತ ಬನ್ನಿ. ಹಾಗೆ ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಡಿ. ನಾನಿವಾಗ ಬೇಸಿಕ್ ಕ್ಲಾಸ್ನ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಕ್ಲಾಸ್ಗಳನ್ನು ನನ್ನ ಚಾನಲ್ನಲ್ಲಿ ಹೇಳ್ಕೊಟ್ಟಿದ್ದೀನಿ, ನೀವು ಎಲ್ಲ ಕ್ಲಾಸ್ ನೋಡ್ಕೊತ ಬನ್ನಿ. ಏನಾದರೂ ನಿಮಗೆ aari ವರ್ಕಲ್ಲಿ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಹಾಗೆ ನಿಮಗೇನಾದರೂ ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಕೊಡಿ.
ಇದೇ ರೀತಿಯಾಗಿ ವಿಡಿಯೋಗಳನ್ನ ಹಾಕ್ತಾ ಇರ್ತೀನಿ ಬೇಸಿಕ್ ಕ್ಲಾಸಲ್ಲಿ. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನ್ನೆಲ್ಲ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ಇದನ್ನು ಹೆರಿಂಗ್ ಬೋನ್ ಸ್ಟಿಚಸ್ಸು ಅಂತ ಕರೀತಾರೆ. ಈ ರೀತಿ ನೀವು ನೆಕ್ಕಲ್ಲಿ ಮತ್ತು ಸ್ಲೀವ್ಸಲ್ಲಿ ಹಾಕಿದ್ರೆ ಅದರ ಮಧ್ಯದಲ್ಲಿ ಒಂದು ಯಾವುದಾದ್ರೂ ಬೀಡ್ಸು ಮತ್ತು ಸ್ಟೋನ್ ಹಚ್ಚಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಈ ಡಿಸೈನು ತುಂಬ ಲುಕ್ ಕಾಣಿಸುತ್ತೆ. ನೀವು ಯಾವ ಬ್ಲೌಸಿಗೆ ಯಾವ ಡಿಸೈನ್ ಲುಕ್ ಅನಿಸುತ್ತೆ ಅಂತ ನೋಡಿಬಿಟ್ಟು ನಿಮ್ಮ ಮೆಂಟಾಲಿಟಿಗೆ ತಕ್ಕಂತೆ ನೀವು ಡಿಸೈನ್ನ ಹಾಕೋಬೋದು. ಬೇಸಿಕ್ ಕ್ಲಾಸೆಲ್ಲ ನೀವು ಕಲಿತಾ ಬಂದರೆ ನಿಮಗೆ ಈಸಿಯಾಗಿ ಮುಂದೆ ಕಲಿಯೋಕ್ಕೆ ಯಾವುದೂ ತೊಂದರೆ ಇಲ್ಲದೆ ಯಾವುದಾದ್ರೂ ಡಿಸೈನು ಹಾಕೋಬೋದು. ಅದಕ್ಕೋಸ್ಕರ ಹಾಗೆ ಎಣ್ಣಾಟ್ ಹಾಕೋದು ಕೂಡ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇನ್ನೂ ಕ್ಲಿಯರಾಗಿ ಎಣ್ಣಾಟ್ ಹಾಕೋದು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಇವಾಗ ಸಿಲ್ಕ್ ಥ್ರೆಡಲ್ಲಿ ಎಣ್ಣಾಟ್ ಹಾಕ್ತಾಯಿದ್ದೀನಿ. ಇದು ತುಂಬ ಕಷ್ಟನೇ ಎಣ್ಣಾಟ್ ಹಾಕೋದು. ಸ್ವಲ್ಪ ಈ ಥರ ಬಿಟ್ಟರೆ ಜಾರಿ ಹೋಗೋ ಚಾನ್ಸಸ್ ಇರುತ್ತೆ.